ಜೈ ಹಿಂದ್ ಕರ್ನಾಟಕ ಸಂಘಟನೆ A A P Aam Aadmi Party state auto wing president. ಇವತ್ತೆಲ್ಲ ಆಟೋ ಡ್ರೈವರ್ ಬಂದಿದ್ದಾರೆ. ಆಟೋ ಡ್ರೈವರ್ಗೋಸ್ಕರ ಇವತ್ತು ಮಾಡಿದ್ದಾರೆ ಚೆನ್ನಾಗಿ. ಇನ್ನೊಂದೊಂದು ಸಾಲಿ ನಾವು ಹೇಳಿದ್ರೆ ಮಾಡ್ತೀವಿ. ನಮಸ್ಕಾರ. ಆಟೋ ಡ್ರೈವರ್ಗೆ ಬಹಳ thanks.
ರಕ್ತದಾನ ಮಾಡಿದ್ದಾರೆ. ಅವರೊಂದು ಎಕ್ಸಾಂಪಲ್ ಸೆಟ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಿದ್ರು. ಈ ದಿನ ನಮ್ಮಲ್ಲಿ ಏನೇನು ಬ್ಲಡ್ ಡೋನರ್ಸ್ ಬಂದು ಡೊನೇಟ್ ಮಾಡಿದ್ದಾರೆ, ಅದೆಲ್ಲ ಇಂದಿರಾಗಾಂಧಿ ಮಕ್ಕಳ ಆಸ್ಪತ್ರೆಗೆ ಹೋಗಿದೆ. ಆಗಿದ್ದು ಇಲ್ಲಿ ತನಕ ಸುಮಾರು ನಲವತ್ತು ಯೂನಿಟ್ಸ್ ಬ್ಲಡ್ ಕಲೆಕ್ಟ್ ಆಗಿದೆ. ಆಟೋ ರಿಕ್ಷಾ ಚಾಲಕ ರಕ್ತದಾನ ಮಾಡಿದ್ದಾರೆ. ಖುಷಿಯಾದ ವಿಷಯ ಇದು, ಯಾಕಂದ್ರೆ ಅದು ತುಂಬಾ ಅಮೂಲ್ಯವಾದುದು. ಸೊ ಎಲ್ಲ ಮುಂದೆ ಬನ್ನಿ, ರಕ್ತದಾನ ಮಾಡಿ, ಆ, ಆರೋಗ್ಯವಾಗಿರಿ, ಬೇರೆಯವ್ರನ್ನೂ ಆರೋಗ್ಯವಾಗಿ.
ಏನು ಕರ್ನಾಟಕ ಇದು ನಮ್ಮ ಆರ್ ಟಿ ಒ ಕಚೇರಿ ಕಚೇರಿಯಲ್ಲಿ ಕೆ ಫಿಫ್ಟಿ ಸೆವೆನ್ ಪರ್ಮಿಟ್ ವಿಭಾಗ ಏನಿದೆ, ಆಟೋ ರಿಕ್ಷಾ ವಿಭಾಗ, ಅದರಲ್ಲಿ ನಮ್ಮ ಸೌಂದರ್ಯ ಮೇಡಮ್ ಅವರಾದ ಈ ಸಾರಿಗೆ ಆ, ಇಲಾಖೆಯಿಂದ ಏನು ಒಂದು ಬ್ಲಡ್ ಕ್ಯಾಂಪ್ ನಡೆಸಿದ್ದಾರೆ. ಖಂಡಿತ ಇದೊಂದು ನಮ್ಮ ಚಾಲಕರು ಕೂಡ ಒಳ್ಳೆ ಆ, ಒಂದು ಕಾರ್ಯಕ್ರಮ ಇದು. ಯಾಕಂದ್ರೆ ಇದಕ್ಕೆ ಸ್ವಯಂ ಅವ್ರ ಇಚ್ಛೆಯಿಂದ ಅವರೇ ಚಾಲಕರು ಬಂದು ಕೊಡ್ತಾರೆ. ಮತ್ತೆ ನಮ್ಮ ಸೌಂದರ್ಯ ಮೇಡಮು ಕೂಡ ಈ ಒಂದು ಆರ್ ಟಿ ಒ ಅಲ್ಲಿ ಚಾಲಕರು ಯಾವುದೇ ಒಂದು ಕ ಅವ್ರದ ಸಮಸ್ಯೆ ತಗೊಂಬಂದ್ರೆ, ಸೀನಿಯರ್ ಸಿಟಿಸನ್ ಆಗಲಿ, ಹೆಣ್ಮಕ್ಳು ಚಾಲಕರಾಗಲಿ, ಅವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟು ಒಳ್ಳೆ ಸ್ಪಂದಿಸುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಇವತ್ತು ಇಷ್ಟು ಜನ ಚಾಲಕರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರೋವಂಥದ್ದು. ಇಲ್ಲಿ ಬಂದಿರೋವಂಥ ಎಲ್ಲ ನಮ್ಮ ಗಣ್ಯರಿಗೆ ಮತ್ತು ಮೇಡಮ್ ಅವ್ರಿಗೆ ಮತ್ತು ನಮ್ಮ ಎಲ್ಲ ಚಾಲಕರಿಗೂ ಧನ್ಯವಾದನ ಹೇಳ್ತೀನಿ.
ಇವತ್ತು ನಮ್ಮ ಆಟೋ ರಿಕ್ಷಾ ವರ್ಗದವ್ರು ಬಂದು ಇಲ್ಲಿ ಬ್ಲಡ್ ಡೊನೇಷನ್ ಮಾಡಿದ್ದಾರೆ. ಒಂದು ಬ್ಲಡ್ ಕೊಟ್ಟರೆ ಮೂರು ಜನ ಜೀವ ಉಳಿಸ್ತದೆ ಅಂತ. ಇದು ಇಂದಿರಾ ಗಾಂಧಿ ಚಿಲ್ಡ್ರನ್ಸ್ ಹಾಸ್ಪಿಟಲ್ಗೆ ಹೋಗೋದು ಒಂದು ಮೂರು ಮಕ್ಕಳ ಜೀವ. ಅವರು ನಾಳೆ ಬೆಳಗ್ಗೆ ಒಂದು ಎಮ್ ಎಲ್ ಎ ಆಗ್ಬೋದು, ಒಂದು ಆಟೋ ಡ್ರೈವರ್ ಆಗ್ಬೋದು, ಇನ್ನೊಬ್ಬರು ದೊಡ್ಡ ವ್ಯಕ್ತಿಗಳಾಗ್ಬೋದು, ಅವ್ರ ಜೀವ ಉಳಿಸ್ತದೆ. ಅದಕ್ಕೆ ರಕ್ತದಾನ ಮಹಾದಾನ ಅಂತ ಮಾಡಿದ್ದಾರೆ ಮೇಡಮ್, ಸೌಂದರ್ಯ ಮೇಡಮ್. ಇದಕ್ಕೆ ಸೌಂದರ್ಯ ಮೇಡಮ್ಗೆ hands off to you madam. ಹಿಂಗೆ.
ಜೈ ಹಿಂದ್ ಕರ್ನಾಟಕ ಸಂಘಟನೆ ಆಟೋ, ಆಮೇಲೆ ಎ ಪಿ ಆಮ್ ಆದ್ಮಿ ಪಾರ್ಟಿ ಪಕ್ಷ ಇವತ್ತು ಏನು ಆಯೋಜನೆ ಮಾಡಿದ್ದಾರೆ ಈ ಪ್ರೋಗ್ರಾಮ್ಗೆ, ನಮ್ಗೆ ಬಹಳ ಖುಷಿ ಆಯ್ತು. ಇಂಥ ಪ್ರೋಗ್ರಾಮು ಇವತ್ತು ರಾಜಾಜಿನಗರ್ನಲ್ಲಿ ಮಾಡಿದ್ದಾರೆ. ರಿಕ್ಷಾನಿಂದ ಬರಬೇಕು. ನಾವು ಯಾರ್ಯಾರಿಗೆ ಹೇಳಿದೀವಿ, ಇವಾಗ ಬರ್ತಾ ಇರ್ಬೋದು. ದಾರಿನಲ್ಲಿ ಏನೇನ ಆಗ್ಬಿಟ್ರೆ ಆಟೋ ಡ್ರೈವರ್ಗೆ ಫಸ್ಟ್ ರಕ್ತದಾನ ಬೇಕು. ಇದೆಲ್ಲ ಅವ್ರವ್ರ ರಿಕ್ಷಾನಿಂದ ಅವ್ರು ಮಾಡ್ತಾ ಇದ್ದಾರೆ. ನಾವು ಹಲವಾರು ಜನಕ್ಕೆ ಹೇಳಿದ್ವಿ ನಿಮ್ಗೆ. ಬ- ಹೌದು, ಸ್ವಯಂ ಪ್ರೇರಿತದಿಂದ ನಮ್ಗೆ ಹೇಳಿದ್ರು. ನಮಗೆ ನಾನು ಕರೆ ಕರೆ ಮಾಡಿ ಹೇಳಿದ್ದೀನಿ ಅವ್ರಿಗೆಲ್ಲ. ಅವ್ರ ಗಮನಕ್ಕೆ ಬರ್ತಾರೆ, ಅವ್ರು ಬರ್ತಾರೆ. Thank you.
Tirumala ಹೇಳಿ.
ಇರ್ರಿ, ರವೀಣ ಇಲ್ಲೇ ಬನ್ನಿ.
ಈಗ ಎಲ್ಲ ಚೆನ್ನಾಗೆ ಮಾಡಿದ್ದಾರೆ, ರಕ್ತ ಎಲ್ಲ ಕೊಟ್ಟಿದ್ದಾರೆ ಆಟೋ ಡ್ರೈವರ್ ಅವರು.
ಚಾಲಕರು ಬ್ಲಡ್ ಕೊಡೋದ್ರಲ್ಲಿ ನಂಬರ್ ಒನ್ ನಮ್ಮ ಚಾಲಕರ ಇದು ಆಟೋ ಚಾಲಕರು. ನಾವು ಸಹ ಬಂದು ಇಲ್ಲಿ ಬ್ಲಡ್ ಕೊಟ್ಟಿದ್ದೀವಿ. ಭಾಳ ಒಂದು ಸಂತೋಷ ಆಯಿತು ಸರ್. ನಮ್ಮ ಚಾಲಕರಿಗೆ ಮತ್ತು ಏನು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾಯಿದೆ ರೋಡ್ಗಳಲ್ಲಿ, ಬ್ಲಡ್ ಸಿಗೋದು ಭಾಳ ಕಡಿಮೆ ಆಗ್ತದೆ. ಎಲ್ಲ ನಮ್ಮ ಚಾಲಕರು ಅಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಎಲ್ಲಿ ಡೊನೇಟ್ ಬ್ಲಡ್ ಡೊನೇಟ್ ಮಾಡ್ತಾರೆ ಪ್ರತಿಯೊಬ್ಬರು ಹೋಗಿ ಡೊನೇಟ್ ಮಾಡಿ. ಒಬ್ಬರು ಬ್ಲಡ್ ಕೊಡೋದ್ರಿಂದ ಒಂದು ಮೂರು ಜನಕ್ಕೆ ಉಪಯೋಗ ಆಗುತ್ತೆ, ಜೀವ ಉಳಿತದೆ ಅಂತ ಈ ಮುಖಾಂತರ.
ನಿನ್ನೆ ಸ್ವಲ್ಪ ಬೆಳಗ್ಗೆ.
ಬ್ಲಡ್ ಡೊನೇಷನ್ ಮಾಡೋದ್ರಲ್ಲಿ ನಮ್ಮ ಆಟೋ ಡ್ರೈವರ್ ಯಾವಾಗಲೂ ಮುಂದೆ ಇರ್ತಾರೆ. ಬ್ಲಡ್ ಡೊನೇಷನ್ ಯಾವಾಗಲೂ ಬರ್ತಾರೆ, ಪ್ರತಿ ಕಾರ್ಯಕ್ರಮಕ್ಕೂ ಮುಂದೆ ಮುಂದೆ ನಿಲ್ತಾರೆ. ಪ್ರತಿಯೊಂದು ಕಷ್ಟ ಬಂದರೂ ಅದರಲ್ಲಿ ಮೇಡಮ್ ಒಂದು ಮಾಡಿರೋದು ತುಂಬ ಒಳ್ಳೇದು, ಒಳ್ಳೆ ಕೆಲಸ ಮಾಡಿ.
ಮತ್ತು ನಾವು ಮತ್ತು ಪೀಸ್ ಆಟೋ ಜೊತೆಯಾಗಿ ಜಂಟಿಯಾಗಿ ನಿನ್ನೆ ನಮಗೆ ಮೇಡಮ್ ಅವರು ಲಾಸ್ಟ್ ವೀಕೆ ಇನ್ವಿಟೇಷನ್ ಕೊಟ್ಟಿದ್ದರು, ಈ ದಿನ ರಸ್ತೆ ಸುರಕ್ಷತಾ ಕಾರ್ಯಕ್ರಮ ಇದೆ ಅಂತ. ನಾವು ನಮ್ಮ ಚಾಲಕರೆಲ್ಲ ಸ್ವಯಂಕೃತ ಬಂದು ರಕ್ತದಾನ ಮಾಡಿದ್ದೀವಿ. ಇದೇ ರೀತಿ ಪ್ರತಿ ಸ ಸರ್ಕಾರದಿಂದ ಪ್ರತಿ ಸಲ ಇದೇ ಥರ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರೆ ನಾವು ಮತ್ತು ನಮ್ಮ ಚಾಲಕರು ಪ್ರತಿ ಸಲ ಇಂಥ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ ಬಂದು ರಕ್ತದಾನ ಮಾಡ್ತೀವಿ ಅಂತ ಹೇಳಿ ಈ ದಿನ ಹೇಳೋಕ್ಕೆ. ನಮ್ಮ ಸಂಘಟನೆಯಿಂದ ಎಷ್ಟೋ ಜನ ಚಾಲಕರನ್ನ ಮಾಲೀಕರು ಮಾಡಿದ್ದೀವಿ, I test ಮಾಡಿಸಿದ್ದೀವಿ. ಮತ್ತು ಸಸ್ತ ರಸ್ತೆ ಸುರಕ್ಷಿತವಾಗಿ ಅವ್ರು ಯಾವ ರೀತಿ ಚಾಲನೆ ಮಾಡಬೇಕು ರಸ್ತೆಯಲ್ಲಿ, ಮತ್ತು ಪ್ರಯಾಣಿಕರ ಜೊತೆ ಯಾವ ರೀತಿ ವರ್ತನೆ ಮಾಡಬೇಕು, ಈ ಥರ ಎಲ್ಲ ಪ್ರತಿ ತಿಂಗಳು ನಾವು ನಮ್ಮ ನಮ್ಮ ಸಂಘಟನೆಯಿಂದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರ್ತೀವಿ. ಇದನ್ನ ಹೇಳಕ್ಕೆ ಇಷ್ಟ.
ಓಕೆ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं।